ಎಲ್ಲರಿಗೂ ನಮಸ್ಕಾರ, ನಾನು ರತ್ನ ಭಟ್. ಆವತ್ತೊಂದು ವಿಡಿಯೋ ಮಾಡಿದ್ದೆ ಅಲ್ವಾ, ಏನು ತುಂಬ ದಿವಸ ಆಯಿತು ವಿಡಿಯೋ ಮಾಡ್ತಾ ಇಲ್ಲ ಅಂತ. ಹಾಗೆ ದುಡ್ಡು ಬಂತ ಎಲ್ಲ ಕೇಳಿದ್ರಿ. ಕೆಲವೊಬ್ಬರು ಆ ವಿಡಿಯೋ ನಂತರ ಹೇಳಿದ್ರಿ ದುಡ್ಡಿದೆಲ್ಲ ಮೆನ್ಷನ್ ಮಾಡಬೇಡಿ, ನಿಮ್ಗೆ ಬರ್ತಾ ಇದೆಯಾ ಅಂತ ಹೇಳಬೇಡಿ. ಪೇಮೆಂಟ್ ಬಗ್ಗೆ ಎಂಥದ್ದು ಡೀಟೇಲ್ಸ್ ಕೊಡ್ತಾ ಇಲ್ಲ ನಾನು ವಿಡಿಯೋದಲ್ಲಿ. ಇನ್ನೊಂದು ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಹೇಳ್ತೇನೆ. ಹಾಗೇ ಒಬ್ಬರು ಒಂದಷ್ಟು ಜನ ಕೇಳಿದ್ರಿ, ನೀವು ಯಾಕೆ ಲ್ಯಾಂಗ್ವೇಜ್ ಕೂಡ ಚೇಂಜ್ ಮಾಡಿದ್ದೀರಾ, ನಮ್ಮ ಹವ್ಯಕ ಭಾಷೆಯಲ್ಲಿ ಮಾತಾಡ್ತಾ ಇಲ್ಲ, ಬೇರೆ ಭಾಷೆಯಲ್ಲಿ ಮಾತಾಡ್ತಿದ್ದೀರಾ ಅಂತ. ಏನಂದರೆ ಸುಮಾರು ಜನ ಹೆಮ್ಮೆ ಅನ್ನೋದನ್ನು ಸುಮಾರು ಜನ ನನಗೆ ಕಮೆಂಟ್ ಮಾಡಿದ್ದಾರೆ. ಏನಂದರೆ, ಏನು ಹವ್ಯಕ ಭಾಷೆನೇ ಏನು ದೊಡ್ಡದಲ್ಲ, ಯಾಕೆ ನಮ್ಮ ಬೆಳಗಾವಿ ಬಿಜಾಪುರ ಭಾಷೆದು ಚೆನ್ನಾಗಿಲ್ವಾ ಹಾಗೆಂತೆಲ್ಲ ಮೆಸೇಜ್ ಮಾಡಿದ್ದೀರಾ. ಹಾಗಲ್ಲ, ನಮ್ಮ ಭಾಷೆ ನಮ್ಮ ಹೆಮ್ಮೆ ಅನ್ನೋದ್ರ ಅರ್ಥನೇ ನಮ್ಮ ಕನ್ನಡ ಭಾಷೆ ಅಂತ. ಈಗ ನಾವು ಕನ್ನಡದಲ್ಲಿ ಕರ್ನಾಟಕದಲ್ಲಿ ಇದ್ಮೇಲೆ ನಮ್ಮ ಭಾಷೆ ಅನ್ನೋದು ಕನ್ನಡ ಅಲ್ವಾ. ಈಗ ನಾವು ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಹವ್ಯಕ ಆಗಿರ್ಬೋದು, ಆದರೆ ನಾವೆಲ್ಲರೂ ಇಷ್ಟಪಡ್ತಿರೋದು ಬಳಸ್ತಿರೋದು ಕನ್ನಡ ಅಲ್ವಾ. ಸೊ ನಮ್ಮ ಭಾಷೆ ನಮ್ಮ ಹೆಮ್ಮೆ ಅನ್ನೋದರ ಅರ್ಥ ನಾನು ಮೆನ್ಷನ್ ಮಾಡ್ತಿರೋದಲ್ಲಿ ನಮ್ಮ ಕನ್ನಡ ಭಾಷೆ. ಈಗ ನಿಮ್ಮ ಭಾಷೆ ನಿಮ್ಮ ಹೆಮ್ಮೆ ಅಷ್ಟೇ, ನಮ್ಮ ಭಾಷೆ ನಮ್ಮ ಹೆಮ್ಮೆ ಹಾಗೆ. ಸೊ ಅದಕ್ಕೆ ನಾನು ಕನ್ನಡ ಎಲ್ಲರಿಗೂ ಅರ್ಥ ಆಗೋ ಕನ್ನಡದಲ್ಲಿ ಮಾತಾಡ್ತಾ ಇದ್ದೆ ಹಿಂದಿನ ವಿಡಿಯೋದಲ್ಲಿ. ಇನ್ನೊಂದು ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಅಂದರೆ, ನಾನು ಪ್ರೆಗ್ನೆಂಟ್ ನಾನು, ಸೊ ಅದಕ್ಕೆ ನಾನು ವಿಡಿಯೋ ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ. ಇದನ್ನು ಎಂತಕ್ಕೆ ಹೇಳ್ತಾ ಇದ್ದೆ ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ, ಆ್ಯಕ್ಚುಲಿ ನಮ್ಮ ಹವ್ಯಕರಿಗಾಗಲಿ ಅಥವಾ ಯಾವುದೇ ಒಂದು ಒಬ್ಬರಿಗೆ ಈಗ ಪ್ರೆಗ್ನೆಂಟ್ ಆದಮೇಲೆ ಒಂದಷ್ಟು ಸಂಸ್ಕಾರಗಳನ್ನು ಕೊಡೋ, ಗರ್ಭ ಸಂಸ್ಕಾರ ಅಂತ ಹೇಳ್ತೇವಲ್ವ, ಅದನ್ನು ಕೊಡಲಿಕ್ಕೆ ನನ್ನ ಹತ್ರ ಒಂದು ಒಳ್ಳೆ ವೇದಿಕೆ ಅಥವಾ ಒಳ್ಳೆ ಒಂದು ಕಾಂಟ್ಯಾಕ್ಟ್ ನಂಬರ್ ಇದೆ. ಅಂದರೆ ಅದರಲ್ಲಿ ತುಂಬ ಚೆನ್ನಾಗಿ ಈಗ ಮಕ್ಕಳು ಬೇಕಿರೋರು, ಮಕ್ಕಳು ಅಂದರೆ ಪ್ರೆಗ್ನೆಂಟ್ ಇರೋರು, ಪ್ರೆಗ್ನೆನ್ಸಿ ನಂತರ ಈಗ ಡೆಲಿವರಿ ಆದಮೇಲೆ ಬಾಣಂತಿಯರಿಗೆ ಇರುವಂತಹ ಸೆಷನ್ಸ್ ಇರುತ್ತೆ ಅಲ್ಲಿ. ಹೇಗೆ ನಾವು ಈಗ ನಮಗೆ ಎಲ್ಲರಿಗೂ ಗೊತ್ತುಂಟು, ಒಳ್ಳೆ ದೇವರ ನಾಮಗಳನ್ನು ಹೇಳಬೇಕು, ದೇವರ ಕತೆಗಳನ್ನು ಕೇಳಬೇಕು, ಒಳ್ಳೆ ಒಳ್ಳೆ ಸಾಧಕರ ಚರಿತ್ರೆಗಳನ್ನು ಓದಬೇಕು ಅನ್ನೋದೆಲ್ಲರಿಗೂ ಗೊತ್ತು. ಅದರ ಒಟ್ಟಿಗೆ ಹೇಗೆ ಮಾಡಬೇಕು, ನಾವು ಯಾವ ಥರ ನಮ್ಮ ಮಗುವಿಗೆ ಗರ್ಭದಲ್ಲಿ ಸಂಸ್ಕಾರವನ್ನು ನೀಡಬೇಕು ಅನ್ನೋದಕ್ಕೆ ಒಂದು ಒಳ್ಳೆ ಪ್ರೋಗ್ರಾಮ್ ಇದೆ. ಅದನ್ನು ನಾನು ಕೂಡ ಅಟೆಂಡ್ ಮಾಡ್ತಾ ಇದ್ದೇನೆ. ಸೊ ನನಗೆ ಯಾವುದಕ್ಕೂ ಕೂಡ ಸರಿಯಾಗಿ ಟೈಮ್ ಸಿಗ್ತಾ ಇಲ್ಲ, ಗರ್ಭ ಸಂಸ್ಕಾರ ಅಂತ ಅದು. ಅದರ ಕಾಂಟ್ಯಾಕ್ಟ್ ನಂಬರನ್ನು ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಯಾರಿಗೆಲ್ಲ ಅದರ ಯುಟಿಲೈಸೇಷನ್ ಮಾಡ್ಕೊಳ್ಳಿಕ್ಕಿದೆ ಅದನ್ನು ಮಾಡ್ಕೊಳ್ಳಿ, ಯಾಕೆಂದರೆ ತುಂಬ ಚೆನ್ನಾಗಿದೆ ಪ್ರೋಗ್ರಾಮ್ ಮಾತ್ರ.
ನಾನು ಅದನ್ನು ಅಟೆಂಡ್ ಮಾಡ್ತೀನಿ. ನನಗೆ ಕೂಡ ಇದು ಸೆಕೆಂಡ್ ಬೇಬಿ ಅಲ್ವಾ, ಅಗಸ್ತ್ಯನ ನಂತರದ ಬೇಬಿ. ಸೊ ಅಗಸ್ತ್ಯನಿಗೆ ಕೂಡ ನಾನು ಆ ಥರದ್ದನ್ನೆಲ್ಲ ಯೂಟ್ಯೂಬಲ್ಲಿ ನೋಡಿ ಮಾಡಿದ್ದಿತ್ತು. ಆದರೆ ಇದರಲ್ಲಿ ಇನ್ನೂ ಡೀಟೇಲ್ಡಾಗಿ ಯಾವ ಥರ ನಾವು ಈಗ ನಮಗೆ ಒಂದು ಈ ಥರದ ಮಗು ಬೇಕಂತ ಹೇಳ್ತೇವೆ, ಆದರೆ ಅದೇ ಥರದ ಮಗು ಬೇಕು ಅಂದಾಗ ಅದಕ್ಕೆ ಯಾವ ಥರ ನಾವು ಇರಬೇಕು ಅನ್ನೋದು ನಮಗೆ ಗೊತ್ತಿರಲ್ಲ ಅಲ್ವಾ. ಸೊ ಅದನ್ನು ಅದರಲ್ಲಿ ಹೇಳಿಕೊಡ್ತಾರೆ. ಅಂದರೆ ನಾವು ನನ್ನ ಹತ್ರ ಇರೋ ಆ ಕಾಂಟ್ಯಾಕ್ಟ್ ನಂಬರಿಗೆ ನೀವು ಮೆಸೇಜ್ ಹಾಕಿದರೆ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಮತ್ತು ಅದರಲ್ಲಿ ಮನೆಯಲ್ಲೇ ಕೂತ್ಕೊಂಡು ನೀವು ಅವರ ಸೆಷನ್ಸನ್ನು ಅಟೆಂಡ್ ಮಾಡ್ಬೋದು. ಪ್ರೋ ಲಿಂಕನ್ನೆಲ್ಲ ಕಳಿಸಿರ್ತಾರೆ, ಆ ಲಿಂಕಿಯಲ್ಲಿ ಜಾಯ್ನ್ ಆಗಿ ಮೀಟಿಂಗ್ ಥರ ಅದರಲ್ಲಿ ಅವರೆಲ್ಲದನ್ನು ಹೇಳ್ಕೊಡ್ತಾರೆ. ಯೋಗ, ಪ್ರಾಣಾಯಾಮ ಈ ಥರದ್ದೆಲ್ಲ ಅದರಲ್ಲಿ ಹೇಳಿಕೊಡ್ತಾರೆ. ತುಂಬ ವಿಷಯಗಳಿದೆ ಅದರಲ್ಲಿ. ಡಾಕ್ಟರ್ಸ್ ಅದರಲ್ಲಿ ಒಳ್ಳೆ ಒಳ್ಳೆ ಈ ಪ್ರೆಗ್ನೆನ್ಸಿ ರಿಲೇಟೆಡ್ ಗೊತ್ತಿರುವಂತಹ ಡಾಕ್ಟರ್ಸ್, ಸ್ಪೆಷಲಿಸ್ಟ್ ಎಲ್ಲ ನಮ್ಮೊಟ್ಟಿಗೆ ಮಾತಾಡ್ತಾರೆ. ಹಾಗಾಗಿ ಆ ಗರ್ಭ ಸಂಸ್ಕಾರ ಪ್ರೋಗ್ರಾಮಿಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದವು ಜಾಯಿನ್ ಅಪ್ಲೈಡ್ ಇಲ್ಲ, ನಾನು ಅದರಲ್ಲಿ ಇದು ಕೊಟ್ಟಿರ್ತೆ ನಂಬರನ್ನು, ಅವಕ್ಕೆ ಕಾಂಟ್ಯಾಕ್ಟ್ ಮಾಡಿ ಅದಕ್ಕೆ ಸೇರ್ಲಿ ಇಂಟ್ರೆಸ್ಟ್ ಇದ್ದವು. ಈಗ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ, ನಿಮ್ಮ ರಿಲೇಟಿವ್ಸಲ್ಲಿ ಯಾರಾದರೂ ಪ್ರೆಗ್ನೆಂಟ್ ಇದ್ದವಿದ್ದರೆ ಅವಕ್ಕೆ ಪ್ರೆಗ್ನೆಂಟ್ ಆಗ ಹೇಳೋದವಕ್ಕೆ ಹೆಂಗೆ ಮ್ಯಾನಿಫೆಸ್ಟೇಷನ್ನು ಅದನ್ನೆಲ್ಲ ಹೇಳ್ಕೊಡ್ತಾ, ಹಾಗೆ ಆದಮೇಲೆ ಡೆಲಿವರಿ ಆದಮೇಲೆ ಹೇಗೆ ಯಾವ ರೀತಿಯ ಸಂಸ್ಕಾರಗಳನ್ನು ಕೊಡವು ಆ ಮಗುಗೆ, ಹಾಗೆ ನಾವು ಹೆಂಗಿರವು ಅದನ್ನೆಲ್ಲ ಹೇಳ್ಕೊಡ್ತಾ ಅದರಲ್ಲಿ ಶ್ರೇಷ್ಠ ಮಗು, ಶ್ರೇಷ್ಠ ತಾಯಿ, ಶ್ರೇಷ್ಠ ಸಮಾಜ, ಅದು ಅವರ ಕಾನ್ಸೆಪ್ಟು. ಸೊ ಅದರಲ್ಲಿ ರಾಜಮಾತಾ ಪ್ರೋಗ್ರಾಮ ಹೇಳೋದು ಬತ್ತು ಗರ್ಭ ಸಂಸ್ಕಾರದೊಟ್ಟಿಗೆ, ಅದು ಕೂಡ ತುಂಬ ಚೆನ್ನಾಗಿದ್ದು. ಅಂದರೆ ಒಂದು ನಾವೆಲ್ಲರೂ ಒಂದು ಈಗ ಶಿವಾಜಿ ಮಹಾರಾಜರ ತಾಯಿ, ಹಾಗೆ ಪ್ರಹ್ಲಾದನ ತಾಯಿ, ಅವರದ್ದೆಲ್ಲ ಅವು ಗರ್ಭದಲ್ಲಿದ್ದಾಗ ಯಾವ ಥರ ಸಂಸ್ಕಾರ ಕಥೆಗಳನ್ನೆಲ್ಲ ನಾವು ಕೇಳಿದ್ದಲ್ಲ. ಸೊ ಅದು ಆ ಥರದ್ದನ್ನು ನಾವು ಕೂಡ ಹೆಂಗೆ ಅಂತ ಒಂದು ಶ್ರೇಷ್ಠ ಮಗುವನ್ನು ಪಡೀಲು ಹೆಂಗೆ ಸಾಧ್ಯ ಇದ್ದು, ಇಂಥ ಸಮಾಜದಲ್ಲಿ ನಾವು ಕೂಡ ಒಂದು ಶ್ರೇಷ್ಠ ಮಗುವನ್ನು ಹೇಗೆ ತಯಾರು ಮಾಡಲು ಸಾಧ್ಯ ಇದ್ದು ಅನ್ನೋದನ್ನು ಅದರಲ್ಲಿ ಹೇಳ್ಕೊಡ್ತಾ ನಿಮಗೆಲ್ಲ ಅದು ಯೂಸ್ ಆಗ್ಲಕ್ಕ ಅನ್ನೋ ಕಾರಣಕ್ಕೆ ಈ ವಿಷಯವನ್ನು ಹೇಳ್ತಾ ಇದ್ದೆ. ಹಾಗೆ ಅದೇ ಅದೇ ಕಾರಣಕ್ಕೆ ನಾನು ವೀಡಿಯೋಸ್ ಎಲ್ಲ ಸ್ವಲ್ಪ ಕಡಿಮೆ ಮಾಡಿದ್ದೆ, ನಂಗೆ ಆಗ್ತಾ ಇಲ್ಲ ಅದನ್ನು ವೀಡಿಯೋಸನ್ನೆಲ್ಲ ಮಾಡಲೆ, ಮುಂದಿನ ದಿವಸಗಳಲ್ಲಿ ಮಾಡ್ತೆ. ಇನ್ನು ಕೆಲವೊಂದು ಪಾರ್ಟ್ ಟೂ ಎಲ್ಲ ವೀಡಿಯೋ ಆಯ್ಕೊಂಡಿದ್ದು, ಆದರೆ ಅದನ್ನು ಎಡಿಟ್ ಮಾಡಲು ಸಹಿತ ಟೈಮ್ ಸಿಗ್ತಾ ಇಲ್ಲ ನನಗೆ, ಆಗ್ತಾಯಿಲ್ಲ. ಹಾಗಾಗಿ ಅದೆಲ್ಲ ಅಲ್ಲೇ ಸ್ಟಾಪ್ ಆಯ್ಕೊಂಡಿದ್ದು. ಮತ್ತೆ ಕೆಲವೇ ದಿವಸಗಳಲ್ಲಿ ನಿಮ್ಮ ಮುಂದೆ ಮತ್ತಷ್ಟು ಒಳ್ಳೆ ವೀಡಿಯೋಸೊಂದಿಗೆ ಬತ್ತೆ. ಅಲ್ಲಿ ತನಕ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇದೊಂದು ಒಳ್ಳೆ ಇನ್ಫಾರ್ಮೇಷನ್ ಗರ್ಭ ಸಂಸ್ಕಾರ ಅನ್ನೋ ಪ್ರೋಗ್ರಾಮಿಗೆ ಯಾರಿಗೆಲ್ಲ ಅದು ತುಂಬ ಯೂಸ್ಫುಲ್ ಆಗುತ್ತೋ ಅವರಿಗೆಲ್ಲ ಶೇರ್ ಮಾಡಿ ಆ ನಂಬರನ್ನು, ಅದನ್ನು ಡೀಟೇಲ್ಸನ್ನು ತೊಗೊಂಡು ಅವರು ಜಾಯ್ನ್ ಆಗಲಿ. ಮನೆಯಲ್ಲೇ ಕೂತ್ಕೊಂಡು ಒಳ್ಳೆ ಸಂಸ್ಕಾರವನ್ನು ಕೊಡ್ಬೋದು ಅಂದರೆ ಯಾರಿಗೆ ಬೇಡ ಅಲ್ವಾ? ಅದು ನಮ್ಮ ಎಲ್ಲ ತಾಯಂದ್ರಿಗಿರುವಂತಹ ಒಂದು ಮಹದಾಶಯ ಅಂತ ಹೇಳ್ಬೋದು, ಎಲ್ಲರಿಗೂ ಇದ್ದೇ ಇರುತ್ತೆ. ಹಾಗಾಗಿ ಇದೊಂದು ಯೂಸ್ಫುಲ್ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೇನೆ.
ನಿಮಗೆಲ್ರಿಗೂ ಧನ್ಯವಾದ.